ಆತ್ಮೀಯ ವಿದ್ಯಾರ್ಥಿ ಬಂಧುಗಳೇ, ಇವತ್ತು ಕೆ ಎಸ್ ವಿದ್ಯಾರ್ಥಿಗಳು ಒಂದು ಪ್ರತಿಭಟನೆ ಕರೆ ಕೊಟ್ಟಿದ್ದಾರೆ. ನಾನು ಮೊಹಮ್ಮದ್ ಪೀರ್ ಲಟಗೇರಿ ಅಂತ, S I O Student Islamic Organisation of India ಇದರ ರಾಜ್ಯ ಕಾರ್ಯ.
ಹಲೋ, ನಿಮ್ಮ ಫ್ರೆಂಡ್ಸ್ ಯಾರಾದ್ರೂ ಬಂದ್ರೆ ಇಲ್ಲಿಗೆ ಬುಕ್ಸ್ ತರ್ಸ್ಕೊಂಬಿಡಿ, ನೀವೇನು ಯಾರು ಹೋಗ್ಬೇಡಿ ಇಲ್ಲಿಂದ. ನೆಕ್ಸ್ಟ್ ವಿಜಯನಗರದಿಂದ ಬಂದ್ರೆ ಅಲ್ಲಿಂದಲೇ ಎಕನಾಮಿಕ್ ಸರ್ವೆ, ಸ್ಟಾಟಿಸ್ಟಿಕ್ಸ್ ಎಲ್ಲ ತರ್ಸ್ಕೊಳ್ಳಿ. ತರ್ಸ್ಕೊಂಡು ದಯಮಾಡಿ ಆ, ಇಲ್ಲಿಂದ ಇಲ್ಲೇ ಓದ್ಕೋಬಹುದು.
ತಗೊಳ್ರಿ, ಯಾರೋ ನೀರು ಕುಡಿಯೋರು ತಗೊಳ್ರಿ, ಕುಡೀರಿ.
ಸರಿ ಬಿಡಿ.
ಮೇಡಮ್ ತಗೊಳ್ಳಿ, ನಿಮ್ದು ಪಾಸ್ ಮಾಡಿ ಹಾಗಾದ್ರೆ ಕೊಡಿ ಸರ್. ಎಲ್ಲ
ಪಾಸ್ ಮಾಡಿ.
ಮೂರು ಇಲ್ಲಿ ಕೊಟ್ಬಿಡಿ, ಯಾರ್ಯಾರು ಮೂರು ಇಲ್ಲಿ ಕೊಟ್ಬಿಡಿ. ತಗೊಳ್ಳಿ ಸರ್, ಯಾರೋ ನೀರು ತಗೊಳ್ಳಿ, ನೀರು ಕುಡಿಯೋರು ತಗೊಳ್ಳಿ ಸರ್, ಯಾರಾದ್ರೂ ತಗೊಳ್ಳಿ. ಈ ಕಡೆ ಏನಾದ್ರು ಕೊಡಿ, ಮೂರು ಕೊಡಿ, ಮೂರು ಕೊಡಿ ಟೋಟಲ್.
ನಮ್ಮ ಹಕ್ಕುಗಳಿಗೆ ನ್ಯಾಯನ ದಯಮಾಡಿ ಸ್ಪರ್ಧಾತ್ಮಕರು ಎಲ್ಲ ವೇದಿಕೆ ಮೇಲೆ ಬರಬೇಕು. ಅಲ್ಲಿರುವಂತ ಹೋರಾಟ ಆಕಾಂಕ್ಷಿಗಳು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಚಿತ್ರೂರಂತಹ ಹೋರಾಟಗಾರರು ದಯಮಾಡಿ ವೇದಿಕೆ ಮೇಲೆ ಬರಬೇಕು.
ಬೈಕಿ ಯಾರ್ದೋ ಮಿಸ್ ಆಗಿದೆ ಅಂತ ನೋಡಿ, ದಯವಿಟ್ಟು ಇಲ್ಲಿ ವೇದಿಕೆ ಮೇಲೆ ಬಂದು ತಗೊಳ್ಳಿ.
ಅಣ್ಣ, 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 ಒಂದೆರಡು ನಿಮಿಷ ಆಮೇಲೆ ಮಾತು, ಓಕೆನಾ? ಕರ್ನಾಟಕ ಲೋಕಸೇವಾ ಆಯೋಗ ಅಂದ್ರೆ ಕೆ ಪಿ ಎಸ್ ಸಿ ಮಾಡ್ತಕ್ಕಂಥ ಎಡವಟ್ಟುಗಳು ಒಂದ ಎರಡ. ಯಾಕಂದ್ರೆ ಏನು ಆ, ಹಲವಾರು ರೀತಿಯಲ್ಲಿ ಹಲವಾರು ಕೆ ಪಿ ಎಸ್ ಸಿ ಸಾಕಷ್ಟು ಎಡವಟ್ಟುಗಳನ್ನ ಮಾಡುತ್ತೆ. ಅದೇ ರೀತಿ ಈ ಬಾರಿ ಕೂಡ ಕೆ ಪಿ ಎಸ್ ಸಿ ಪೂರ್ವಭಾವಿ ಸ- ಪರೀಕ್ಷೆಯನ್ನ ಏನು ಇಪ್ಪತ್ತೇಳನೇ ತಾರೀಕು ಅಂದ್ರೆ ಏನು ವೀಕ್ ಡೇಸ್ ಅಲ್ಲಿ ನಿಗದಿ ಮಾಡೋದ್ರಿಂದ ಸಾಕಷ್ಟು ಅಭ್ಯರ್ಥಿಗಳಿಗೆ ತೊಂದರೆ ಆಗ್ತದೆ. ಈ ಹಿನ್ನೆಲೆ ಸಾಕಷ್ಟು ಬಾರಿ ಕೆ ಪಿ ಎಸ್ ಗೆ ಮನವಿ ಮಾಡಿದ್ರು ಕೂಡ ಪರೀಕ್ಷೆಯನ್ನ ಮುಂದೂಡೋದಕ್ಕೆ ಕೆ ಪಿ ಎಸ್ ಸಿ ಮನಸ್ಸು ಮಾಡ್ತಾ ಇಲ್ಲ ಅಂತಕ್ಕಂಥ ಒಂದು ಆಕ್ರೋಶವನ್ನ ಮುಂದಿಟ್ಕೊಂಡು ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಕೆ ಪಿ ಎಸ್ ಸಿ ಆಕಾಂಕ್ಷಿಗಳು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿರೋದನ್ನ ನೀವು ನೋಡ್ತಾ ಇದ್ದೀರಾ. ಈಗ ಏನು ಬ್ಯಾನರ್ ಗಳನ್ನ ಹಿಡಿದು ಕೆ ಪಿ ಎಸ್ ಸಿ ವಿರುದ್ಧ ಧಿಕ್ಕಾರವನ್ನ ಕೂಗ್ತಾ ಇದ್ದೀರಾ.
Justice,
ಏನು ಕ್ರಮನೇ ಆ ಒಂದು ದಿನದಲ್ಲಿ ನೌಕರರು ಮೀರಿ ಕೆಲಸಗಳನ್ನ ಅದನ್ನ ಬಿಟ್ಟು ಅಥವಾ ಏನು ಅಲ್ಲಿ ಸಾರ್ವಜನಿಕ ಆ ರಜಾ ದಿನಗಳಲ್ಲಿ
justice, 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 justice. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. We want, we want.
ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ ಈಗಾಗಲೇ ಕೂಡ ಪ್ರತಿಭಟನೆಯನ್ನ ಕಾರಣಕ್ಕೂ ಕೆಪಿಎಸ್ಸಿ
ಪರೀಕ್ಷೆಯನ್ನ ಮುಂದೂಡಿ, ಪರೀಕ್ಷೆಯನ್ನ ಮುಂದೂಡಿ,
ಮುಂದೂಡಿ, ಮುಂದೂಡಿ, ಮುಂದೂಡಿ, ಮುಂದೂಡಿ, ಮುಂದೂಡಿ.
ಪರೀಕ್ಷೆಯನ್ನ ಪರೀಕ್ಷೆಯನ್ನ ಮುಂದೂಡಿ, ಪರೀಕ್ಷೆಯನ್ನ ಮುಂದೂಡಿ.
ಭ್ರಷ್ಟ ಕೆಪಿಎಸ್ ಅಧಿಕಾರಿಗಳಿಗೆ.
ಧಿಕ್ಕಾರ, ಧಿಕ್ಕಾರ.
ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿಗಳ ಸಂಘ ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಬನ್ನಿ, ಅವರ ಒಂದು ಪ್ರತಿಭಟನೆ ಪ್ರಮುಖ ಬೇಡಿಕೆಗಳನ್ನು, ಯಾಕೆ ಕೆಪಿಎಸ್ಸಿ ಈ ಒಂದು ಕೆಪಿಎಸ್ಸಿ ಪೂರ್ವ ಕೆಎಸ್ ಪೂರ್ವ ಪ- ಪರೀಕ್ಷೆಯನ್ನ ಮುಂದೂಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ, ಅವರಿಗೆ ಸಮಸ್ಯೆ ಏನಾಗ್ತದೆ ಅನ್ನೋದನ್ನ ನಾನು ಕೇಳ್ತಾ ಹೋಗ್ತೀನಿ. ಸರ್, ಈಗ ಸಾಕಷ್ಟು ಬಾರಿ ಮನವಿ ಮಾಡಿದ್ರು ಕೂಡ ಕೆಪಿಎಸ್ಸಿ ಗೆ ಇನ್ನೂ ಕೂಡ ಪರೀಕ್ಷೆಯನ್ನ ಮುಂದೂಡೋದಕ್ಕೆ ಮನಸ್ಸು ಮಾಡ್ತಾ ಇಲ್ಲ. ಸೊ ಮುಂದಿನ ನಿಮ್ಮ ನಡೆಯನ್ನ ಏನಾಗಿರುತ್ತೆ ಅಂತ?
ದಯಮಾಡಿ ಹೋರಾಟಗಾರರು ಎಲ್ಲ ವೇದಿಕೆ ಮೇಲೆ ಬರಬೇಕು. ರೋಡ್ ಸೈಡ್ ಡಿವೈಡ್ ಹತ್ರ ಇರೋರು ದಯಮಾಡಿ.
ಅನಿರ್ದಿಷ್ಟ ಹೋರಾಟ ಮಾಡ್ತೀವಿ. ನಮ್ಮ ಬೇಡಿಕೆ ಆಗ್ಲೇಬೇಕು. ಇದು ನಮ್ಮ ಒಬ್ಬರ ಬೇಡಿಕೆ ಅಂತ ಅಲ್ಲ, ಪ್ರತಿಯೊಬ್ಬ ಸ್ಟೂಡೆಂಟ್ಸ್ ಕರ್ನಾಟಕದಲ್ಲಿರೋದು ಎರಡು ಲಕ್ಷ ಹತ್ತು ಸಾವಿರ ಜನ ಏನು ಅಪ್ಲಿಕೇಶನ್ ಹಾಕಿದ್ದಾರೆ, ಅಷ್ಟು ಜನಕ್ಕೆ ಅನುಕೂಲ ಆಗೋ ರೀತಿ ಎಕ್ಸಾಮ್ಸ್ ನಡೆಸಬೇಕು ಇವರು. ಕೆ ಪಿ ಎಸ್ ಸಿ ಅವರು ವೀಕ್ ಡೇಸ್ ಅಲ್ಲಿ ಇಡೀ history of K P S C first time week day exam ಮಾಡ್ತಿದ್ದಾರೆ. As per rules and regulation ಪ್ರಕಾರ ಒಂದು ವಾರ ಬಿಫೋರ್ ಕ್ವಶನ್ ಪೇಪರ್ ಪ್ರಿಪೇರ್ ಮಾಡಬೇಕು. ಆದ್ರೆ ಒಂದು ತಿಂಗಳು ಮುಂಚೆನೆ ಇವರು ಕ್ವಶನ್ ಪೇಪರ್ ಪ್ರಿಂಟ್ ಮಾಡ್ಕೊಂಡು ಇವ್ರು ಯಾರಿಗೆ ಬೇಕೋ ಅವರಿಗೆ ಕ್ವಶನ್ ಸೇಲ್ ಮಾಡ್ಕೊಂಡು ಕ್ವಶನ್ ಪೇಪರ್ ಸೇಲ್ ಮಾಡ್ಕೊಂಡು ಇವ್ರಿಗೆ ಇಷ್ಟ ಬಂದವ್ರನ್ನ ಅಧಿಕಾರಿಗಳು ಮಾಡೋದು, ದುಡ್ಡು ಕೊಟ್ಟವ್ರು ಅಧಿಕಾರಿಗಳು ಮಾಡ್ಕೊಳ್ಳೋದಕ್ಕೆ ಕರ್ನಾಟಕದಲ್ಲಿ ಇಡೀ ಎರಡು ಲಕ್ಷ ಏನ್ ಆಸ್ಪಿರೆಂಟ್ ಎರಡು ಲಕ್ಷ ಹತ್ತು ಸಾವಿರ ಆಸ್ಪಿರೆಂಟ್ ಅಪ್ಲಿಕೇಶನ್ ಹಾಕಿದಾರಲ್ಲ, ಅವರ ಕತೆ ಏನಾಗುತ್ತೆ ಸರ್? ಅವ್ರ ಜೀವನ ಏನಾಗುತ್ತೆ ಅಂದ್ರೆ ಅಂಗವಿಕಲರು ವೀಕ್ ಡೇಸ್ ಅಲ್ಲಿ ಎಕ್ಸಾಮ್ ಬರೀದ್ರಿಂದ ಅವರಿಗೆ ರೈಟರ್ ಸಿಗ್ತಾ ಇಲ್ಲ, ಅವರಿಗೂ ಅನಾನುಕೂಲ ಆಗ್ತಾ ಇದೆ, ಅವರಿಗೂ ಒಂದು ಅವಕಾಶ ಮಾಡ್ಕೊಡ್ಬೇಕು. ಮತ್ತೆ ಕೆ ಪಿ ಎಸ್.
ಎಲ್ಲೆಲ್ಲಿ ಹೋಗ್ತಾ ಇದೆ, ಏನೇನ್ ಮಾಡ್ತಾ ಇದ್ದಾರೆ, ಎಲ್ಲರಿಗೂ ಗೊತ್ತಾಗ್ತಾ ಇದೆ ಇದು. ಇದರಿಂದ ನಾವು ಕೇಳ್ತಾ ಇರೋದು, ಏನೋ ಕ್ವಶನ್ ಪೇಪರ್ ಪ್ರಿಂಟ್ ಮಾಡಿದ್ದಾರೆ ಒಂದು ತಿಂಗಳು ಮುಂಚೆ, ಆ ಕ್ವಶನ್ ಪೇಪರ್ನ ರೀಪ್ರಿಂಟ್ ಮಾಡಬೇಕು. ಆ ಕ್ವಶನ್ ಪೇಪರ್ನ ಕ್ವಾಶ್ ಮಾಡಿ ಅದನ್ನ ಕ್ವಶನ್ ಪೇಪರ್ ಯಾವುದೇ ಕಾರಣಕ್ಕೂ ಕೊಡಬಾರ್ದು. ಯಾಕೆಂದ್ರೆ ಎಷ್ಟು ಜನಕ್ಕೆ ಆ ಕ್ವಶನ್ ಪೇಪರ್ ಸಿಗುತ್ತೆ ಅನ್ನೋದು ಗೊತ್ತಿಲ್ಲ. ಪ್ಲಸ್ ವೀಕ್ ಡೇಸ್ ಅಲ್ಲಿ ಮಾಡ್ತಾ ಇರೋದ್ರಿಂದ ಎಷ್ಟೋ ಸಾವಿರಾರು ವಿದ್ಯಾರ್ಥಿಗಳಿಗೆ ಅನಾನುಕೂಲ ಆಗ್ತಿದೆ. First time three hundred to four hundred kilometre travel ಮಾಡ್ಬೇಕಾಗುತ್ತೆ ಒಂದು ಡಿಸ್ಟ್ರಿಕ್ಟ್ ಇಂದ. ಬೀದರಿಂದ ಚಿಕ್ಕಬಳ್ಳಾಪುರ ಬರ್ಬೇಕಂತಂದ್ರೆ ಒಂದಿನ ಬಿಫೋರ್ ವೀಕ್ ಡೇಸ್ ಅಲ್ಲಿ ಪ್ಲಾನ್ ಮಾಡಿರೋದ್ರಿಂದ ನಮ್ಮ ಹಾಕಿದಾರಲ್ಲ. U U P S ಸಿನೂ ಕಾನ್ಸ್ಟಿಟ್ಯೂಷನ್ ಕೊಟ್ಟಿದೆ, ಕೆ ಪಿ ಎಸ್ ಸಿನೂ ಕಾನ್ಸ್ಟಿಟ್ಯೂಷನ್ ಕೊಟ್ಟಿದೆ. ಆದ್ರೆ ಯು ಪಿ ಎಸ್ ಸಿ ಯಾವುದೇ ಕಾರಣಕ್ಕೂ ವೀಕ್ ಡೇಸ್ ಅಲ್ಲಿ ಮಾಡಲ್ಲ. ಮೈನ್ಸ್ ಅಲ್ಲಿ ಎಕ್ಸೆಪ್ಟ್ ಕೆಲವೊಂದು ಸಬ್ಜೆಕ್ಟ್ ಮಾತ್ರ ವೀಕ್ ಡೇಸ್ ಅಲ್ಲಿ ಮಾಡ್ತಾರೆ. ಆದ್ರೆ ಯಾವುದು ಯು ಪಿ ಎಸ್ ಸಿ ಇಂದ ವೀಕ್ ಡೇಸ್ ಅಲ್ಲಿ ಎಕ್ಸಾಮ್ ಮಾಡಿಲ್ಲ. ಆದ್ರೆ K P S C first time week days ಅಲ್ಲಿ ಟ್ಯೂಸ್ಡೇ ಎಕ್ಸಾಮ್ ಮಾಡ್ತಾ ಇದ್ದಾರೆ. ಇದನ್ನ ನಾವು ಖಂಡಿಸ್ತೀವಿ. ಇದರಲ್ಲಿ ಎಷ್ಟೋ ಅನುಮಾನ ಮೂಡ್ತಾ ಇದೆ ಸ್ಟೂಡೆಂಟ್ಸ್ ಎಲ್ಲರಿಗೂ. ಎಲ್ಲರಿಗೂ ನ್ಯಾಯ ಕೊಡ್ಲೇಬೇಕು. ಅವ್ರಿಗೆ ಎಲ್ಲ ಸ್ಟೂಡೆಂಟ್ಸ್ ಅನುಕೂಲ ಆಗೋ ರೀತಿ ಒಂದು ಸಂಡೇ ಡೇಟ್ ಪೋಸ್ಟ್ಪೋನ್ ಆಗಿ ಸಂಡೇ ಡೇಟ್ ಫಿಕ್ಸ್ ಮಾಡ್ಕೊಂಡು ಎಕ್ಸಾಮ್ಸ್ ಪ್ರಾಮಾಣಿಕವಾಗಿ ಕೆಲಸ ಸಿಗ್ಬೇಕಾಗುತ್ತೆ.
ಪ್ರಮುಖವಾಗಿ ಏನು ಆ, ರಜಾ ದಿನಗಳಲ್ಲಿ ಎಕ್ಸಾಮ್ ಅನ್ನ ಮಾಡಬೇಕು. ಈಗ ಮಾಡ್ತಾ ಇರ್ತಕ್ಕಂಥ ಎಕ್ಸಾಮು ಏನು ಆ, ಇಪ್ಪತ್ತೇಳನೇ ತಾರೀಕು, ಅದರಿಂದ ರಜಾ ಇರೋದಿಲ್ಲ, ತುಂಬಾ ಸಮಸ್ಯೆ ಆಗುತ್ತೆ. ಮತ್ತು ಈಗಾಗಲೇ ಪ್ರಿಂಟ್ ಮಾಡಿರ್ತಕ್ಕಂಥ ಕ್ವಶನ್ ಪೇಪರ್ನ ಕ್ಯಾನ್ಸಲ್ ಮಾಡಿ ಹೊಸದಾಗಿ ಪ್ರಿಂಟ್ ಮಾಡಬೇಕು ಅಂತಕ್ಕಂಥ ಬೇಡಿಕೆ ಇಟ್ಟಿದ್ದಾರೆ. ರಾಜ್ಯದ ಮೂಲೆ ಮೂಲೆಗಳಿಂದ ಅಭ್ಯರ್ಥಿಗಳು ಬಂದಿದ್ದಾರೆ, ಮಹಿಳಾ ಅಭ್ಯರ್ಥಿಗಳು ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಅವರು ಕೂಡ ಮಾತಾಡ್ತಾ ಹೋಗ್ತೀನಿ. ಮೇಡಮ್ ಹೇಳಿ, ಆ, ತಮ್ಮ ಒಂದು ನಡೆ ಏನಿರುತ್ತೆ? ಕೆ ಪಿ ಎಸ್ ಸಿ ಇದು ಇದ್ರೆ ಯಾಕೆ ಈ ರೀತಿ ಮಾಡ್ತಾ ಇದೆ ಅಂತ ತಮ್ಮ
ಸರ್, ನಾನೊಂದು ಸಿಂಪಲ್ ಆಗಿ ಕೇಳ್ತೀನಿ, ಇಷ್ಟು ಅರ್ಜೆನ್ಸಿ ಯಾಕೆ ಸರ್? ನೀವು ಇಷ್ಟು ಅರ್ಜೆನ್ಸಿ ಇದ್ರೆ ನೀವು ಪ್ರತಿ ವರ್ಷ ಕಾಲ್ಫರ್ ಮಾಡಿ ಯು ಪಿ ಎಸ್ ಸಿ ತರ. ಯಾಕೆ ಟೂ ತೌಸಂಡ್ ಸೆವೆಂಟೀನ್ ಆದ್ಮೇಲೆ ಇಷ್ಟು ವರ್ಷ ಯಾಕೆ ಕಾಲ್ಫರೇ ಮಾಡಿಲ್ಲ ನೀವು? ಕಾಲ್ಫರ್ ಮಾಡಿದೀರಾ, ಆಯ್ತು, ಖುಷಿ. ಇನ್ನೊಂದು ಮೈನ್ ಥಿಂಗ್ ಅಂದ್ರೆ ಎಲ್ಲಾರ್ಗು ಅವಕಾಶ ಕೊಟ್ಟಿದ್ದೀರಾ, because of corona extension ಮಾಡಿದೀರಾ, ನಮ್ಗೆಲ್ಲರಿಗೂ ಸಂತೋಷನೇ. ಬಟ್ ನೀವು ಕೊಡೋನ್ ಕೊಟ್ಟು ನಾನು ಸಿಂಪಲ್ ಲ್ಯಾಂಗ್ವೇಜ್ ಅಲ್ಲಿ ಹೇಳ್ತೀನಿ ಸರ್, ನೀವೆಲ್ಲ ಊಟ ಎಲ್ಲ ಬಡಿಸ್ಬಿಟ್ಟು ನಮ್ ಕೈ ಕಟ್ ಹಾಕ್ಬಿಟ್ಟಿದ್ದೀರಾ, ಹೆಂಗೆ ಊಟ ಮಾಡೋದು ಅದನ್ನ? ನಾನ್ ಹೇಳೋದು ಸರ್, ನಾವೇನ್ ರಿಕ್ವೆಸ್ಟ್ ಅಂದ್ರೆ ನಾವೇನು ವರ್ಷಾನ್ಗಟ್ಟಲೆ ನಮ್ ಟೈಮ್ ಕೊಡಿ ಆ ತರ ಇಲ್ಲ ಸರ್. ನಿಮ್ಗೆ ಗೊತ್ತು, ಎಲ್ಲಾರ್ಗೂ ಗೊತ್ತು ಕೆ ಎಸ್ ಪರೀಕ್ಷೆ ಅಂದ್ರೆ ಎಷ್ಟು ಕಷ್ಟ ಇದೆ ಓದಕ್ಕೆ. ಮತ್ತೆ ಏನ್ ಅಭ್ಯರ್ಥಿಗಳಿಗೆ ಅಂದ್ರೆ ಎಲ್ಲಾರ್ಗು ಈಕ್ವಲ್ ಆಪರ್ಚುನಿಟಿ ಕೊಡಿ, ನಾವು ಒಬ್ಬರಿಗೊಂದು ಅನ್ಯಾಯ ಮಾಡಕ್ ಹೋಗ್ಬೇಡಿ. ದಯವಿಟ್ಟು ಸ್ವಲ್ಪ ಕಾಲಾವಕಾಶ ಕೊಟ್ಟು ಮತ್ತೆ ಯಾವುದು ಕರಪ್ಷನ್ ಫ್ರೀ ಆಗಿ ಮಾಡಿ ದಯವಿಟ್ಟು. ಯಾಕೆ ನೀವು ಒನ್ ಮಂತ್ ಬಿಫೋರೇ ನೀವು ಕ್ವಶನ್ ಪೇಪರ್ ಎಲ್ಲ ಪ್ರಿಂಟ್ ಮಾಡಿ ಇಟ್ಟಿದ್ದೀರಾ? ಅದು ತುಂಬಾನೇ ತಪ್ಪು ಸರ್, ಇದು ಯಾರು ಒಪ್ಪಲ್ಲ ದಯವಿಟ್ಟು. ಆಮೇಲೆ ನಾನೊಂದು ಹೇಳೋದು, ನಮ್ C M sir student friendly, ಅವ್ರು ಯಾವತ್ತೂ ಸ್ಟೂಡೆಂಟ್ಸ್ ವಿರುದ್ಧ ಹೋಗೇ ಇಲ್ಲ. ನನ್ ಪ್ರಕಾರ ಸಿ ಎಂ ಸಾಹೇಬರಿಗೆ ಇನ್ನ ಇದು ಮುಟ್ಟಿಲ್ಲ ಅನ್ಸುತ್ತೆ, ಅವ್ರಿಗೆ ಯಾರು ನೋಟಿಸ್ ತಂದಿಲ್ಲ ಅನ್ಸುತ್ತೆ. ದಯವಿಟ್ಟು ಅವ್ರು ಏನಾದ್ರು ಇದು ಗೊತ್ತಾದ್ರೆ ದಯವಿಟ್ಟು ಖಂಡಿತ ಅವರು ನಮ್ ರಿಕ್ವೆಸ್ಟ್, ಲೇಡೀಸ್ ಅಷ್ಟೇ ತುಂಬಾ ಕಷ್ಟ ಇದೆ ನಾವೇನು ಓದೋದು ಇದು ಮಾಡೋದು ಅಂದ್ರೆ, ದಯವಿಟ್ಟು ಅವ್ರಿಗೆ ಕಿವಿಗ್ ಬಿದ್ರೆ ಇವತ್ತು ಖಂಡಿತ ಸಿ ಎಂ ಸರ್ ನಮ್ಗೆ ಹೆಲ್ಪ್ ಮಾಡ್ತಾರೆ ಅನ್ನೋ ಭರವಸೆ ಇದೆ ನಮ್ಗೆ.
ತಮ್ಮ ಹೆಸರು?
ಶ್ವೇತಾ.
ಸರಿ ಸರ್ ಮಾತಾಡ್ತಾರೆ.
ಓಕೆ ಓಕೆ
ಇಲ್ಲ, ಮಾತಾಡಿ ಮ್ಯಾಮ್.
ಅಲ್ಲ, ಮಾತಾಡಿ ಮೇಡಮ್, ನಿಮ್ಗೆ ಅನ್ಸಿದ್ ಮಾತಾಡಿ.
ಅವಾಗಲೇ ಮಾತಾಡೋದು.
ಅದೇ ಏನು ಇಲ್ಲ ಸರ್, ಅದೇ ಅಷ್ಟೇ. ಎಕ್ಸಾಮ್ ಯಾವಾಗಾದ್ರೂ ಮಾಡ್ಲಿ, ಅದ್ರ ಫಲಿತಾಂಶ ನಮ್ಗೆ ಪಾರದರ್ಶಕವಾಗಿ ಬರ್ಬೇಕು. ಮತ್ತೆ ಬರೆಯೋಕ್ಕಿಂತ ಮುಂಚೆನೆ ಇಷ್ಟೊಂದು ಗೊಂದಲ ಈ ತರದಲ್ಲಿ ಇರ್ಬಾರ್ದು. ಯಾಕಂದ್ರೆ ನಾವು ತುಂಬಾ ತ್ಯಾಗಗಳನ್ನ ಮಾಡಿ ಈ ಫೀಲ್ಡ್ ಬಂದಿರ್ತೀವಿ. ನಮ್ಗೆ ಮಾಡಕ್ ಎಷ್ಟೊಂದ್ ಕೆಲ್ಸ ಇರುತ್ತೆ, ನಾವು ಜನ ಸೇವೆ ಮಾಡ್ಬೇಕು ಅನ್ನೋದನ್ನ ಮನ್ಸಲ್ಲಿ ಇಟ್ಕೊಂಡು ಬಂದಿರ್ತೀವಿ. ನಾನು ಹೇಳ್ದಂಗೆ ನಮ್ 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 ಗಮನ ಯಾವಾಗ್ಲೂ ಸಾಮಾಜಿಕ ನ್ಯಾಯ, ಸೋಷಿಯಲ್ ಜಸ್ಟಿಸ್, ಎಷ್ಟಾಗುತ್ತೋ ಅಷ್ಟು ಒಳ್ಳೇದ್ ಮಾಡ್ಬೇಕು ಅಂತ. ದೊಡ್ಡ ಬಿಸ್ನೆಸ್ ಮ್ಯಾನ್ ಆದ್ರೆ we can earn lot of money, ಅದ್ ಬೇರೆ ಪ್ರಶ್ನೆ. ಆದ್ರೆ ನಮ್ಗೇನು ಅಂದ್ರೆ ಯಾರಾದ್ರೂ ಆಗ್ಲಿ, ಯಾರ್ ಚೆನ್ನಾಗ್ ಓದಿರ್ತಾರೆ, ಕಷ್ಟಪಟ್ಟು ಓದಿರ್ತಾರೆ, ಅವ್ರಿಗೆಲ್ಲರಿಗೂ ಆಪರ್ಚುನಿಟಿ ಸಿಗ್ಲಿ. ದಯಮಾಡಿ ಈಗೇನ್ ಪೇಪರ್ ಪ್ರಿಂಟ್ ಆಗಿದೆ ಅದಂತೂ ನಮಗ್ ಬೇಡ. ಯಾಕಂದ್ರೆ ನಮ್ಗೆ ಅದ್ರ ನಂಬಿಕೆನೇ ಇಲ್ಲ. ಬರಿಬೇಕಾದ್ರೇನೆ ಇಷ್ಟೊಂದು ಮನ್ಸಲ್ಲಿ ದುಗ್ಧತೆ, ದ್ವಂದ್ವತೆ ಇದನ್ನೆಲ್ಲ ಇಟ್ಕೊಂಡ್ ಬರೆದ್ರೆ ಇನ್ ಫಲಿತಾಂಶ ಬರೋಷ್ಟ್ರಲ್ಲಿ ಅದು ನಮ್ ಮೆಂಟಲ್ ಪ್ರೆಷರ್ ನ ತುಂಬಾ ಕ್ರಿಯೇಟ್ ಮಾಡ್ತಾ ಇದೆ. ಎಸ್ಪೆಷಲಿ ಅದು ನಾವು ವುಮೆನ್ಸ್ ಈ ಕಡೆ ಫ್ಯಾಮಿಲಿನ ಮೇಂಟೈನ್ ಮಾಡ್ತಿರ್ತೀವಿ, ಮನೆ ಕೆಲ್ಸನೆಲ್ಲ ಮುಗಿಸಿ ಒಂದಷ್ಟು ಟೈಮ್ ಅಂತ ಓದಕ್ಕೆ ಅಂತಾನೆ ಕೊಡ್ತಿರ್ತೀವಿ. ತುಂಬಾ ತ್ಯಾಗಗಳನ್ನ ಮಾಡ್ಕೊಂಡ್ ಬಂದಿರ್ತೀವಿ ಸರ್. ಅದನ್ನ ಬಾಯಿಂದ ಇಲ್ಲಿ ಎಲ್ಲರಿಗೂ ಹೇಳಕ್ಕಾಗಲ್ಲ. ಇದು ನಾನು ಒಬ್ಳು ಮಾತಾಡ್ತಿದೀನಿ ಅಲ್ಲ, ನನ್ ಜೊತೆ ಇರೋ ಎಷ್ಟೊಂದು ಹೆಣ್ಮಕ್ಳು ಅವ್ರು ಇಲ್ಲಿ ಬರಕ್ ಆಗಲ್ಲ, ಅವ್ರಿಗೆ ಡಿಫ್ರೆಂಟ್ ಏನೋ ಕಾರಣಗಳಿಂದ ಅವ್ರು ಬರಕ್ಕಾಗಲ್ಲ. ಅವ್ರ ಪರವಾಗಿ ನಾನ್ ಕೇಳ್ಕೊತಾ ಇದೀನಿ, ಸಿ ಎಂ ಅವರೇ, ಇವತ್ತು ದಯವಿಟ್ಟು ಬಂದು ನಮ್ಗೆ ಏನಾದ್ರೂ ಒಂದ್ ಕನ್ಫರ್ಮೇಶನ್ ಕೊಡಿ, ನಾವು ನಿಮ್ ಜೊತೆ ಇದೀವಿ ಅಂತ. ಒಂದೇ ಒಂದು ಆ ಏನೋ ಬಿದ್ದೋಗ್ತಾ ಇರೋ ಮರಕ್ಕೆ ಒಂದು ಹುಲ್ಲಿನ ಆಸರೆ ಅಂತಾರಲ್ಲ, ಹಂಗೆ ನಿಮ್ದು ಒಂದೇ ಒಂದ್ ಸ್ಟೇಟ್ಮೆಂಟ್ಗೋಸ್ಕರ ನಾವ್ ಇಲ್ಲಿ ವೆಯ್ಟ್ ಮಾಡ್ತಿದೀವಿ. ನೀವು ಬಂದು ಹೇಳಿದ್ರೆ ನಾವು ಮುಂದೆ ಏನ್ ಮಾಡ್ಬೇಕು. ಜ್ಯೋತಿ.
ಮಾತಾಡಿ
ಮಾತಾಡಿ
ಹೇಳಿದೀವಿ ಸರ್. ಅದೇ ಇವಾಗ two thousand seventeen eighteen batch ಅವರು, ಅದೇ ಅವ್ರಿಗೆ ಇವಾಗ ಎಕ್ಸಾಮ್ ಬರೋದಕ್ಕೆ ಅವಕಾಶ ಕೊಟ್ಬಿಟ್ಟು ಸಮಯ ಕೊಡ್ತಾ ಇಲ್ಲ.
ಸರ್. ಸರ್ ಮಾತಾಡ್ತಾರೆ
ಅದು ತುಂಬಾ ಹೆಕ್ಟಿಕ್ ಸಿಲೆಬಸ್ ಇದೆ, ಅದನ್ನ ಮುಗ್ಸೋದಕ್ಕೆ ಆಗೋದೇ ಇಲ್ಲ ಒನ್ ಮಂತ್ ಅಲ್ಲಿ. ಅದಕ್ಕೆ ನಮ್ಗೆ ಅಟ್ಲೀಸ್ಟ್ ಇನ್ನೊಂದ್ ಮಂತ್ ಆದ್ರೂ ಪೋಸ್ಟ್ಪೋನ್ ಮಾಡಿ ಅಂತ ನಾವು ಗೌರ್ಮೆಂಟ್ ಅವ್ರನ್ನ ಕೇಳ್ತಾ ಇದ್ದೀವಿ. ಇವಾಗ ನಮ್ಗೆ ಯಾವ್ದಕ್ಕೂ ಇವತ್ತೇ ನಮ್ಗೆ ಕನ್ಫರ್ಮೇಶನ್ ಬೇಕು, ಇಲ್ಲ ಅಂತಂದ್ರೆ ಈ ತುಂಬಾ ಕಷ್ಟ ಆಗ್ಬಿಡುತ್ತೆ ನಮ್ಗೆ. ಕ್ವಶನ್ ಪೇಪರ್ ಮೇಲೆ, ತೆಗೆದಿರೋ ಕ್ವಶನ್ ಪೇಪರ್ ಮೇಲೆ ನಮ್ಗೆ ನಂಬಿಕೆ ಇಲ್ಲ. ನಮಗೆ ಬೇರೆ ಎಕ್ಸಾಮ್ ಆಗ್ಲೇಬೇಕು. ಗಂಗಾ.
Sir. Sir.
ನಮಸ್ತೆ, ನನ್ನ ಹೆಸರು ತೇಜಸ್ವಿ. ಪ್ರತಿಯೊಂದಕ್ಕೂ ಕೂಡ ಕೆ ಪಿ ಎಸ್ ಸಿ ಯಾರೊಂದಿಗೆ ಹೋಲಿಕೆ ಮಾಡ್ಕೊಳ್ಳುತ್ತೆ ಅಂತ ಕೇಳಿದ್ರೆ ಯು ಪಿ ಎಸ್ ಒಂದಿಗೆ ಹೋಲಿಕೆ ಮಾಡ್ಕೊಳ್ಳುತ್ತೆ. ಆದ್ರೆ ಇದೇ ಯು ಪಿ ಎಸ್ ಸಿ ಅಂತ ಬಂದಾಗ ಏನು ಕೇಂದ್ರ ಲೋಕಸೇವಾ ಆಯೋಗ ಪ್ರತಿ ವರ್ಷ ಕೂಡ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡುತ್ತೆ. ಆದ್ರೆ ಕೆ ಪಿ ಎಸ್ ಸಿ ಅಂತ ಬಂದಾಗ ಪ್ರತಿ ವರ್ಷ ಕೂಡ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡೋದಿಲ್ಲ. ಲಾಸ್ಟ್ ಟೈಮ್ ಯಾವಾಗ ಪ್ರಿಲಿಮ್ಸ್ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡಲಾಯ್ತು ಅಂತ ಕೇಳಿದ್ರೆ ಟೂ ತೌಸಂಡ್ ಟ್ವೆಂಟಿಯಲ್ಲಿ. ಆದ್ರೆ ನೋಟಿಫಿಕೇಶನ್ ಆಗಿದ್ದು ಯಾವಾಗ ಅಂತ ಕೇಳಿದ್ರೆ ಟೂ ತೌಸಂಡ್ ಸೆವೆಂಟೀನ್ ಏಯ್ಟೀನ್ ಅಲ್ಲಿ. ಆದ್ರೆ ಎರಡ್ ಸಾವಿರದ ಹದಿನೇಳು ಹದಿನೆಂಟು ಆದ ನಂತರ ಆರರಿಂದ ಏಳು ವರ್ಷ ಆದ ನಂತರ ಈ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ನೋಟಿಫಿಕೇಶನ್ ಹೊರಡಿಸಲಾಯಿತು. ಆ ನೋಟಿಫಿಕೇಶನ್ ಯಾವಾಗ ಇಶ್ಯೂ ಮಾಡ್ಲಾಯ್ತು ಅಂತ ಕೇಳಿದ್ರೆ ಫೆಬ್ರವರಿ ಟ್ವೆಂಟಿ ಸಿಕ್ಸ್. ನಾರ್ಮಲ್ ಆಗಿ ಒಂದು ನೋಟಿಫಿಕೇಶನ್ ಇಶ್ಯೂ ಮಾಡಿದ ನಂತರ ಮೂರು ತಿಂಗಳು ಅಥವಾ ಮೂರುವರೆ ನಾಲ್ಕು ತಿಂಗಳ ಕಾಲ ಟೈಮ್ ಅನ್ನ ಕೊಡಲಾಗುತ್ತೆ. ಆದ್ರೆ ಫೆಬ್ರವರಿ ಟ್ವೆಂಟಿ ಸಿಕ್ಸ್ ಒಂದು ನೋಟಿಫಿಕೇಶನ್ ಹೊರಡಿಸಿ ಮೇ ಫಿಫ್ತ್ ಎಕ್ಸಾಮ್ ಅನ್ನ ಬರೀರಿ ಅಂತ ಹೇಳ್ತಾರೆ. ಅದೊಂದು ಕಾಮನ್ ಸೆನ್ಸ್ ಇಲ್ಲದೆ ಇರುವಂತ ಅನ್ಸೈಂಟಿಫಿಕ್ ಆಗಿ ತೆಗೆದುಕೊಂಡಿರುವಂತ ನಿರ್ಧಾರ. ಕಾರಣ ಏನು ಅಂದ್ರೆ ಅಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಂತ ಬಂದಾಗ ಇದನ್ನ ಎಲೆಕ್ಷನ್ ಇಯರ್ ಅಂತ ಹೇಳ್ತೀವಿ. ಏನಕ್ಕೆ ಅಂದ್ರೆ ಅಲ್ಲಿ ಐದು ವರ್ಷಗಳ ಕಾಲ ಕಂಪ್ಲೀಟ್ ಆಗಿತ್ತು. ಈ ವರ್ಷ ಜನರಲ್ ಎಲೆಕ್ಷನ್ ನಡೀಬೇಕಿತ್ತು, ಲೋಕಸಭಾ ಎಲೆಕ್ಷನ್ ನಡೀಬೇಕಿತ್ತು. ಅಲ್ಲಿಗೆ ಭಾರತ ಅಂತ ಬಂದಾಗ ಬಿಗ್ಗೆಸ್ಟ್ ಡೆಮಾಕ್ರಸಿ, ತೊಂಬತ್ತೇನು ತೊಂಬತ್ತಾರು ಕೋಟಿ ಜನ ಇದು ಭಾರತದಲ್ಲಿ ವೋಟರ್ಸ್ ಇರುವಂತದ್ದು. ಅಲ್ಲಿಗೆ ಏಳರಿಂದ ಎಂಟು ಫೇಸ್ ಅಲ್ಲಿ ಚುನಾವಣೆಯನ್ನು ಕಂಡಕ್ಟ್ ಮಾಡಲಾಗುತ್ತೆ. ಅಲ್ಲಿಗೆ ಕರ್ನಾಟಕದಲ್ಲೂ ಕೂಡ ಎಷ್ಟು ಫೇಸ್ ಅಲ್ಲಿ ಕಂಡಕ್ಟ್ ಮಾಡಲಾಯಿತು ಅಂದ್ರೆ ಎರಡು ಫೇಸ್ ಅಲ್ಲಿ ಕಂಡಕ್ಟ್ ಮಾಡಲಾಯಿತು. ಒಂದು ಏಪ್ರಿಲ್ ಟ್ವೆಂಟಿ ಸಿಕ್ಸ್, ಇನ್ನೊಂದು ಯಾವುದು ಅಂದ್ರೆ ಮೇ ಸೆವೆನ್. ಆದ್ರೆ ಆ ಒಂದು ಟೈಮಲ್ಲಿ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಜಾರಿಯಲ್ಲಿ ಇದ್ರು ಕೂಡ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ಗೊತ್ತಿದ್ರು ಕೂಡ ಯಾವ್ದು ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟರು ಅಂತ ಕೇಳಿದ್ರೆ ಮೇ ಫಿಫ್ತ್. ಆ ಕಾರಣಕ್ಕೆ ಮೊದಲ ಬಾರಿಗೆ ಅವರ ತಪ್ಪಿನಿಂದಲೇ ಅವ್ರು ಏನ್ ಮಾಡ್ತಾರೆ, ಪೋಸ್ಟ್ಪೋನ್ ಮಾಡ್ತಾರೆ. ಯಾವ್ದಕ್ಕೆ ಪೋಸ್ಟ್ಪೋನ್ ಮಾಡ್ಲಾಯ್ತು ಅಂತ ಕೇಳಿದ್ರೆ ಜುಲೈ ಸೆವೆಂತ್ ಪೋಸ್ಟ್ಪೋನ್ ಮಾಡ್ಲಾಯ್ತು. ಆದ್ರೆ ಒಂದು ಕಾಮನ್ ಸೆನ್ಸ್ ಇಲ್ಲದೆ ಏನ್ ಮಾಡ್ತಾರೆ ಅಂತ ಕೇಳಿದ್ರೆ, ನಾರ್ಮಲ್ ಆಗಿ ನಾವ್ ಇದನ್ನ ಪ್ರಶ್ನೆ ಕೇಳಿದಾಗ ಅಥವಾ ವಿಧಾನಸಭೆಗೆ ಒಂದು ಪ್ರಶ್ನೆನ ಕೇಳಿದಾಗ ನೀವು ಯಾವುದನ್ನ ಕ್ರೈಟೀರಿಯಾವಾಗಿ ಇಟ್ಕೊಂಡು ಎಕ್ಸಾಮ್ ಡೇಟ್ ಅನ್ನ ಫಿಕ್ಸ್ ಮಾಡ್ತಾರೆ ಅಂತ ಕೇಳಿದಾಗ ಇದೇ ಕೆ ಪಿ ಎಸ್ ಏನಂತ ಹೇಳ್ತಾರೆ ಅಂತ ಕೇಳಿದ್ರೆ, ಎನ್ ಟಿ ಎ ಎಕ್ಸಾಮ್ ಏನು ಎನ್ ಟಿ ಎ ಕಂಡಕ್ಟ್ ಮಾಡುವಂತ ಎಕ್ಸಾಮ್ಸ್ ಆಗಿರಲಿ, U G C NET exams ಆಗಿರಲಿ, ಅಥವಾ S S C C G L exams ಆಗಿರಲಿ, ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸ್ ಆಗಿರಲಿ, ಇದೆಲ್ಲದನ್ನ ನೋಡ್ಕೊಂಡು ನಾವೇನ್ ಮಾಡ್ತೀವಿ, ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಇದೇ ಜುಲೈ ಸೆವೆನ್ ಯಾವ ಎಕ್ಸಾಮ್ ಇತ್ತು ಅಂತ ಕೇಳಿದ್ರೆ ಇ ಪಿ ಎಫ್. ಅಲ್ಲಿಗೆ ಅದೇ ಇ ಪಿ ಎಫ್ ಎಕ್ಸಾಮ್ ಅನ್ನು ಕೂಡ ಯಾರು ಕಂಡಕ್ಟ್ ಮಾಡ್ತಾರೆ ಅಂತ ಕೇಳಿದ್ರೆ ಯು ಪಿ ಎಸ್ ಸಿ. ಅಲ್ಲಿಗೆ ಇದೇ ಕಾರಣಕ್ಕೆ ಮತ್ತೆ ಎರಡು ಎಕ್ಸಾಮ್ಗಳು ಕ್ಲಾಶ್ ಆಗ್ತಿತ್ತು ಅಂತ ಹೇಳಿ ಮತ್ತೆ ಅವರೇ ಮಾಡಿದ ತಪ್ಪಿನಿಂದ ಜುಲೈ ಸೆವೆಂತ್ ಇದ್ದಂತ ಎಕ್ಸಾಮ್ ಅನ್ನು ಜುಲೈ ಟ್ವೆಂಟಿ ಫಸ್ಟ್ ಏನು ಜುಲೈ ಟ್ವೆಂಟಿ ಫಸ್ಟ್ ಪೋಸ್ಟ್ಪೋನ್ ಮಾಡಲಾಗಿದೆ. ನೆಕ್ಸ್ಟ್ ಥರ್ಡ್ ಇಶ್ಯೂ ಬಂದು ಅಲ್ಲಿಗೆ ಇದೇ ಜುಲೈ ಟ್ವೆಂಟಿ ಫಸ್ಟ್ ಏನಿತ್ತು, ಅಲ್ಲಿಗೆ ಈ ಒಂದು ಸಂದರ್ಭದಲ್ಲಿ two thousand seventeen eighteen batch ಅವ್ರು ಏನಿದ್ದಾರೆ ಅವರು ಮತ್ತೊಂದು ಏಜ್ ರಿಲ್ಯಾಕ್ಸೇಷನ್ ಕೇಳ್ಕೊಳ್ತಾರೆ. ಕಾರಣ ಏನು ಅಂದ್ರೆ ಅಲ್ಲಿಗೆ ಟೂ ತೌಸಂಡ್ ಟ್ವೆಂಟಿ ಎಕ್ಸಾಮ್ ಬರೀಬೇಕಾದ್ರೆ ತುಂಬಾ ಜನರ ಏಜ್ ಏನಾಯ್ತು, ಬಾರ್ ಆಗೋಯ್ತು. ಅಷ್ಟೇ ಅಲ್ಲ.
ಟೈಮ್ ಕೊಟ್ಟಿದ್ದು, ಆಮೇಲೆ ಪೋಸ್ಟ್ಪೋನ್ ಮಾಡಿದ್ರು. ಏನಕ್ಕೆ ಮಾಡಿದ್ರಿ? ಎಲೆಕ್ಷನ್ಸ್ ಅಂತ ಇಪ್ಪತ್ತು ದಿನ ಮಾಡಿದ್ರು, ಅದು ಎಲೆಕ್ಷನ್ಗೋಸ್ಕರ ಮಾಡಿದ್ರಿ. ಇನ್ನೊಂದ್ಸಲ ಪೋಸ್ಟ್ಪೋನ್ಮೆಂಟ್ ಮಾಡಿದ್ರಿ, ಏಕ್ ಮಾಡಿದ್ರಿ ಅಂದ್ರೆ ಇ ಪಿ ಎಫ್ ಎಕ್ಸಾಮ್ ಇತ್ತು, ಅದರಿಂದ ಸೆಕೆಂಡ್ ಟೈಮ್ ಪೋಸ್ಟ್ಪೋನ್ ಮಾಡಿದ್ದು. ಅದು ವಿದ್ಯಾರ್ಥಿಗಳ ತಪ್ಪೇನೂ ಇಲ್ಲ ಅಲ್ಲಿ. ಸೆಕೆಂಡ್ ಪೋಸ್ಟ್ಪೋನ್ ಕೂಡ ನಿಮ್ದೇ ತಪ್ಪಾಗಿರೋದು. ನೀವು ನೋಡ್ಕೋಬೇಕಾಗಿತ್ತು ಈ U P S C calendar ಯಾವ್ದಿದೆ, ಯಾವ ಎಕ್ಸಾಮ್ಸ್ ಇದೆ ಅಂತ ನೋಡ್ಕೊಂಡು ನೀವು ಪೋಸ್ಟ್ಪೋನ್ ಮಾಡಬೇಕಾಗಿತ್ತು. ಇನ್ನೊಂದ್ಸಲ ಮೂರನೇ ಮೂರನೇ ಸಲ ಪೋಸ್ಟ್ಪೋನ್ ಮಾಡಿದ್ರೆ ಅದಕ್ಕೆ ಕಾರಣ ಯಾರು? ನಾವ್ ಯಾರು ಕಾರಣ ಅಲ್ಲ, ಅದಕ್ಕೆ ಕಾರಣ ನೀವೇ. ಏನಕ್ಕಂದ್ರೆ I B B S exams ಇದೆ ಅಂತ ಹೇಳ್ಬಿಟ್ಟು ಅವಾಗ್ಲೂ ಸಹ ನೀವು ಯಾವ್ದು ಎಕ್ಸಾಮ್ಸ್ ಇದೆ, ವಿದ್ಯಾರ್ಥಿಗಳಿಗೆ ಯಾವ ರೀತಿ ತೊಂದರೆ ಆಗುತ್ತೆ ಅಂತ ನೋಡ್ದಿರ ನೀವು ಎಕ್ಸಾಮ್ ಡೇಟ್ನ ಫಿಕ್ಸ್ ಮಾಡಿದ್ರಿ. ಈ ತರ ನೋಡಿದ್ರೆ ಮೂರು ಸಲ ಪೋಸ್ಟ್ಪೋನ್ ಆಗೋದಕ್ಕೆ ವಿದ್ಯಾರ್ಥಿಗಳು ಕಾರಣ ಅಲ್ಲ, ಮೂರು ಸಲ ಪೋಸ್ಟ್ಪೋನ್ ಆಗೋಕ್ಕೆ ಕೆ ಪಿ ಎಸ್ ಅವರೇ ಕಾರಣ. ಅದು ನೀವೊಂದು ಪರೀಕ್ಷಾ ವೇಳಾಪಟ್ಟಿಯನ್ನು ಮಾಡಿರೋ ರೀತಿ, ನೀವ್ ಯಾವ ರೀತಿ ಮಾಡ್ತಾ ಇದ್ದೀರಾ, ಏನ್ ಯೋಚನೆ ಮಾಡ್ಕೊಂಡ್ ಮಾಡ್ತಾ ಇದ್ದೀರಾ ಅಂತ ನಮ್ಗಂತೂ ಗೊತ್ತಿಲ್ಲ. ಒಂದು ಪರೀಕ್ಷೆ ಪಟ್ಟಿನ ನೀವು ಮಾಡೋಕೆ ಅಷ್ಟು ಅರ್ಹರಲ್ವಾ? ಯಾವ ರೀತಿ ಮಾಡ್ತಾ ಇದೀರಾ ಅಂದ್ರೆ ನೀವು ಅಷ್ಟು ಅನರ್ಹ ಆಗಿದ್ದೀರಾ. ನೀವು ಅಧಿಕಾರದಲ್ಲಿ ಇಟ್ಕೊಂಡು constitutional body K P S C ಅಂದ್ರೆ, ಬಟ್ ಅಲ್ಲಿರೋರು ಯಾರು ಸಹ ಅವ್ರಿಗೆ ವಿದ್ಯಾರ್ಥಿಗಳ ಹಿತಾಸಕ್ತಿ ಬೇಕಾಗಿಲ್ಲ. ಅವ್ರಿಗೆ ಏನು ಹಿತಾಸಕ್ತಿ ಇದೆಯೋ ಅದು ನಡೆಯೋಕ್ಕೋಸ್ಕರ ತುಂಬಾ ಆತುರವಾಗಿ ಎಕ್ಸಾಮ್ ಮಾಡ್ತಾ ಇದ್ದೀರಾ. ಈ ಈ ತರ ಮಾಡೋದ್ರಿಂದ ವಿದ್ಯಾರ್ಥಿಗಳಿಗೆ ತುಂಬಾ ಅಂದ್ರೆ ತುಂಬಾ ಆಗ್ತಾ ಇದೆ, ತೊಂದರೆ ಆಗ್ತಾ ಇದೆ. ಅದ್ರ ಜೊತೆಯಲ್ಲಿ ನಾವು ನೋಡೋದಾದ್ರೆ ಸೆವೆಂಟೀನ್ ಏಯ್ಟೀನ್ ಬ್ಯಾಚ್ ಅವ್ರಿಗೆ ಏನ್ ತೊಂದರೆ ಆಗ್ತಿದೆ ಅಂತ ನಮ್ಮೆಲ್ರಿಗೂ ಗೊತ್ತಿರೋ ವಿಚಾರ. ಅವ್ರಿಗೆ ಮೊದ್ಲೇ ನೀವು ನಮ್ ಜೊತೆಗೆ ಅಪ್ಲಿಶ್ ಅಪ್ಲಿಕೇಶನ್ ಫೆಬ್ರವರಿಯಲ್ಲೇ ಅವ್ರಿಗೊಂದು ಅವಕಾಶ ಕೊಟ್ಟಿದ್ರೆ ಇವತ್ ನಾವು ಬಂದು ಇಲ್ಲಿ ನಿಮ್ಗೆ ನಮ್ಗೆ ಇನ್ನೊಂದು ಸಲ ಪೋಸ್ಟ್ಪೋನ್ ಮಾಡಿ ಅಂತ ನಾವು ಕೇಳ್ಕೊಂತಾ ಇರ್ಲಿಲ್ಲ. ಫೆಬ್ರವರಿಯಲ್ಲಿ ಅವ್ರಿಗೂ ಸಹ ಅವಕಾಶ ಕೊಟ್ಟಿದ್ರೆ ಒಂದ್ ಸಿಕ್ಸ್ ಮಂತ್ಸ್ ಟೈಮ್ ಸಿಗ್ತಾ ಇತ್ತು. ತ್ರೀ ಮಂತ್ಸ್ ಇದ್ದಿದ್ರು ನಾವೆಲ್ಲರೂ ಒಟ್ಟಿಗೆ ಕುತ್ಕೊಂಡು ಓದಿ ಎಕ್ಸಾಮ್ ಬರ್ದ್ ಬರಿತಾ ಇದ್ವಿ ನಮ್ಮ ಒಂದು ಏನಿದೆಯೋ ಅದ್ರ ಮೇಲೆ. ಆದ್ರೆ ಇವಾಗ ನೀವು ಈ ರೀತಿ ಮಾಡೋದ್ರಿಂದ ತುಂಬಾ ತೊಂದರೆ ಆಗ್ತಿದೆ ಅವ್ರಿಗೂ ಸಹ. ಸೆವೆಂಟೀನ್ ಏಯ್ಟೀನ್ ಬ್ಯಾಚ್ ಅವ್ರಿಗೆ.
ಸಮಾನತೆ ಇಲ್ದಂಗ ಆಗಿದೆ. ಅವರು ಅವ್ರದ್ದು ಇದು ಲಾಸ್ಟ್ ಅಟೆಂಪ್ಟ್ ಇರುತ್ತೆ. ಎಷ್ಟೋ ಜನ ವಿದ್ಯಾರ್ಥಿಗಳು ಇದೇ ಎಕ್ಸಾಮು ನಮ್ಗೆ ಅಂತ ಓದಿರ್ತಾರೆ. ಬೇರೆ ಎಕ್ಸಾಮ್ಸ್ನ ನಮ್ ಕೆ ಪಿ ಎಸ್ ಸಿ ಯಾವ ರೀತಿ ಅಂತ ನಮ್ಗೆ ಗೊತ್ತು. ಈಗ ನಮ್ಗೆ two thousand seventeen eighteen batch ಬಿಟ್ರೆ ಈಗ ನಾವು ಬರೀತಾ ಇದೀವಿ. ಇನ್ನು ಈ ಅಟೆಂಪ್ಟ್ ಆದ್ಮೇಲೆ ನನಗೆ ಮೂವತ್ತಾಗಿರುತ್ತೆ, ಎಷ್ಟಾಗುತ್ತೆ ಇವಾಗ ಟ್ವೆಂಟಿ ಫೈವ್ ನನಗೆ. ಇನ್ನು ನೆಕ್ಸ್ಟ್ ಅಟೆಂಪ್ಟ್ ಬರೆಯೋಕೆ ಮೂವತ್ತು ವರ್ಷ. ಆವಾಗ ನಾನು ಅಷ್ಟೇ ಏಜ್ ಬಾರ್ ಆಗ್ಬಿಟ್ಟಿರ್ತೀನಿ. ಏಜ್ ಬಾರ್ ಅಂತ ಹೇಳ್ಬಿಟ್ಟು ಮತ್ತೆ ನಾನು ಬಂದ್ಬಿಟ್ಟು ಹೋರಾಟ ಮಾಡ್ಬೇಕು, ನನ್ಗೆ ಇನ್ನೊಂದು ಅವಕಾಶ ಕೊಡಿ ಅಂತ. ಈ ತರ ಎಲ್ಲ ಆಗೋದ್ರಿಂದ ಸಮಸ್ಯೆ ತುಂಬಾ ತೊಂದರೆ ಆಗ್ತಿದೆ. ಇದೆಲ್ಲ ತುಂಬಾ ತುಂಬಾ ಮಾನಸಿಕವಾಗಿ ಒತ್ತಡ ಆಗ್ತಿದೆ. ಇದು ಶಾರೀರಿಕವಾಗಿ ಹಿಂಸೆ ಅಂತಾರಲ್ಲ, ಅದಕ್ಕಿಂತ ತುಂಬಾ ತೊಂದರೆ ಆಗ್ತಾ ಇರೋದು ಮಾನಸಿಕವಾಗಿ ಹಿಂಸೆ ಆಗ್ತಾ ಇದೆ. ಎಲ್ಲಾ ವಿದ್ಯಾರ್ಥಿಗಳು ಕೇಳಿದ್ರು ಇಲ್ಲ ಓದೋಕ್ ಆಗ್ತಾ ಇಲ್ಲ, ಇವ್ರು ಏನ್ ಮಾಡ್ತಾರೋ, ಪೋಸ್ಟ್ಪೋನ್ ಮಾಡ್ತಾರೋ ಇಲ್ವೋ. ಒಂದು ಸಲನೂ ಕರೆಕ್ಟ್ ಆಗಿ ಬಿಟ್ಟಿಲ್ಲ ಟೈಮ್ ಟೇಬಲ್. ಪ್ರತಿ ಸಲ ಬಿಟ್ಟಾಗೂ ಏನೋ ಒಂದು ಸಮಸ್ಯೆಯಿಂದನೇ ಬಿಟ್ಟಿದ್ದಾರೆ. ಸೊ ನಾನು ಹಿಂದಿನ ಸರ್ಕಾರ ಯಾವ ರೀತಿ ಇತ್ತು ವಿದ್ಯಾರ್ಥಿಗಳ ಪರವಾಗಿ ಅಂತ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ. ಈಗ ಸದ್ಯಕ್ಕೆ ಸರ್ಕಾರ ಏನಿದೆಯೋ ಆ ಸರ್ಕಾರ ವಿದ್ಯಾರ್ಥಿ ಪರ ವಿದ್ಯಾರ್ಥಿ ಪರ ಸರ್ಕಾರ ಅಂತ ನಾವು ಸ್ವಲ್ಪ ಮಟ್ಟಿಗೆ ಭರವಸೆಯನ್ನು ಇಟ್ಕೊಂಡಿದೀವಿ. ಆ ಭರವಸೆಯನ್ನ ಉಳಿಸ್ಕೋಬೇಕು ಅಂತ ಹೇಳಿದ್ರೆ ಸರ್ಕಾರ ಈಗ ನಮ್ಗೆ ಎಕ್ಸಾಮ್ ಪೋಸ್ಟ್ಪೋನ್ ಆಗೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ಎಲ್ಲಾ ವಿದ್ಯಾರ್ಥಿಗಳಿಗೂ ಸಹ ಭ್ರಷ್ಟಾಚಾರ ಮುಕ್ತ ಮತ್ತು ಪರೀಕ್ಷೆಯನ್ನು ಬರೆಯಲು ಅವಕಾಶ ಮಾಡ್ಕೊಡ್ಬೇಕಾಗಿ ನಾನು ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ಕೋರ್ಕೊಂತಾ ಇದ್ದೀನಿ. Thank you.
Thank you Vipin ಅವರೇ.